ನಮಸ್ಕಾರ ವೀಕ್ಷಕರೇ, ಶಿವನ ಶಕ್ತಿಯ ಪೀಠಗಳ ಯಾತ್ರೆಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನಾನು ನಿಮ್ಮ Mr UDBURU. ಕಾರ್ತೀಕ ಮಾಸಗಳಲ್ಲಿ ಗ್ರಾಮ ದೇವತೆಯ ಮತ್ತೊಂದು ಸ್ವರೂಪವನ್ನು ಗ್ರಾಮಸ್ಥರು ಪೂಜಿಸುವುದರ ಬಗ್ಗೆ ಇವತ್ತಿನ ಈ ಒಂದು ವಿಡಿಯೋನಲ್ಲಿ ತಿಳಿದುಕೊಳ್ಳೋಣ ಬನ್ನಿ. ಕೊಂತಮ್ಮ ಇದು ಗ್ರಾಮ ದೇವತೆಯ ಮತ್ತೊಂದು ಸ್ವರೂಪವಾಗಿದೆ. ದೇವಿಯು ಈ ಸ್ವರೂಪದಲ್ಲಿ ಲಿಂಗ ರೂಪದಲ್ಲಿ ಕಾಣಿಸಿಕೊಳ್ಳುತ್ತಾರೆ. ಕಣ್ಣುಮಣಿಯನ್ನು ಧರಿಸಿದ ದೇವಿಯಾಗಿರುವ ಕಾರಣ ಈಕೆಯನ್ನು ಕೆಲವರು ಕಣ್ಣಮ್ಮ, ಪುಟ್ಟಮ್ಮ, ಮಾರಮ್ಮನೆಂದು ವಿಭಿನ್ನ ಹೆಸರುಗಳಿಂದ ಕರೆಯಲಾಗುತ್ತದೆ. ದೇವಿಯ ವಿಶೇಷ ಸ್ವರೂಪಗಳಲ್ಲಿ ಈ ಒಂದು ಸ್ವರೂಪವು ಬಹಳ ವಿಭಿನ್ನವಾಗಿದ್ದು, ಗ್ರಾಮಸ್ಥರು ದೇವಿಯ ಈ ಒಂದು ವಿಶೇಷ ಆಚರಣೆಯನ್ನು ಕಾರ್ತೀಕ ಮಾಸಗಳಲ್ಲಿ ಆಚರಿಸಲಾಗುತ್ತದೆ. ದೇವಿಗೆ ವಿಶೇಷವಾಗಿ ಕಲ್ಯಾಣೋತ್ಸವ ನಡೆಸುವ ಈ ಒಂದು ಕಾರ್ಯಕ್ರಮವನ್ನು ಕೊಂತಮ್ಮನ ಪೂಜೆ, ಕೊಂತಿ ಪೂಜೆ, ಕೊಂತಿ ಬಿಡುವ ಪೂಜೆ ಎಂದು ಕರೆಯಲಾಗುತ್ತದೆ. ಈ ಆಚರಣೆಯ ಬಗ್ಗೆ ನೋಡುವುದಾದರೆ, ಒಂದು ಮಾಸಗಳ ಕಾಲ ದೇವಿಯನ್ನು ಮನೆಯ ಹೊರಾಂಗಣದಲ್ಲಿ ವಿಶೇಷವಾಗಿ ತಾರಿಸಿ ರಂಗವಲ್ಲಿಯನ್ನು ಅಲಂಕರಿಸಿ ಮಂಗಳದ್ರವ್ಯಗಳಿಂದ ದೇವಿಯನ್ನು ಪೂಜಿಸಲಾಗುತ್ತದೆ. ಒಂದು ಮಾಸವು ಸಂಪೂರ್ಣಗೊಂಡ ಬಳಿಕ ದೇವಿಯನ್ನು ತನ್ನ ಮನೆಯ ಮಗಳಂತೆ ಭಾವಿಸಿ ಎಲ್ಲ ರೀತಿಯ ಮದುವೆಯ ಸಿದ್ಧತೆಗಳನ್ನು ಮಾಡಿ ಮಣ್ಣಿನಿಂದ ಶಿವನ ಪ್ರತಿಮೆಯನ್ನು ನಿರ್ಮಿಸಿ ದೇವಿಯನ್ನು ವಿವಾಹ ಮಾಡಿಕೊಡಲಾಗುತ್ತದೆ. ಈ ವಿವಾಹದಲ್ಲಿ ವಿಶೇಷವಾಗಿ ಶಿವನನ್ನು ಗೊಂಬಪ್ಪನ ನಾಮಾಂಕಿತದಿಂದ ಕರೆಯಲಾಗುತ್ತದೆ. ತೋಟ ಮತ್ತು ಕೆರೆಗಳಲ್ಲಿ ಮಣ್ಣನ್ನು ಸಂಗ್ರಹಿಸಿ ಆ ಮಣ್ಣಿನಿಂದ ವಿಶೇಷವಾಗಿ ರಾಜ ಅಥವಾ ಮಹಾಪುರುಷನ ರೀತಿ ಗೊಂಬೆಯೊಂದನ್ನು ನಿರ್ಮಿಸಿ ದೇವಿಯ ಪಕ್ಕದಲ್ಲಿರಿಸಿ ವಿವಾಹವನ್ನು ಮಾಡಲಾಗುತ್ತದೆ. ಈ ಸಂದರ್ಭದಲ್ಲಿ ವಿವಾಹ ಕನ್ಯೆಗೆ ತವರು ಮನೆಯಿಂದ ಬರಬೇಕಾದಂತಹ ಪದಾರ್ಥಗಳ ಜೊತೆಗೆ ವಿಶೇಷ ಭೋಜನಗಳನ್ನು ಸಿದ್ಧಪಡಿಸಿ ಎಲ್ಲ ರೀತಿಯ ಶಾಸ್ತ್ರ ಸಂಪ್ರದಾಯಗಳ ರೀತಿ ಈ ಒಂದು ವಿವಾಹ ಮಹೋತ್ಸವವನ್ನು ಮಾಡಲಾಗುತ್ತದೆ. ಈ ಒಂದು ಸಂದರ್ಭದಲ್ಲಿ ಗ್ರಾಮಸ್ಥರು ಕಲ್ಯಾಣದ ಚಪ್ಪರವೆಲ್ಲ ಸುತ್ತುವರೆದು ದೇವಿಗೆ ವಿಶೇಷ ಸೋಬಾನೆ ಹಾಡುಗಳು ಮತ್ತು ವಿಶೇಷ ಗೀತೆಗಳಿಂದ ವಧುವರರನ್ನು ಹಾಡಿ ಹೊಗಳಿ ತಮ್ಮ ಮಗಳಂತೆ ಭಾವಿಸಿ ದೇವಿಗೆ ಮದುವೆ ಮಾಡಿ ತವರು ಮನೆಯಿಂದ ಗಂಡನ ಮನೆಗೆ ಕಳಿಸಿಕೊಡುವ ಸಂಪ್ರದಾಯವು ಈ ಒಂದು ಆಚರಣೆಯಾಗಿದೆ. ವೀಕ್ಷಕರೇ, ಈ ಸಂಪ್ರದಾಯಗಳು ಹುಟ್ಟಿಕೊಂಡಿರುವ ಹಿಂದಿರುವ ಕಥೆಯ ಬಗ್ಗೆ ನೋಡುವುದಾದರೆ, ಹಿಂದೆ ಗ್ರಾಮಸ್ಥರು ಬಹಳಷ್ಟು ಕಾರಣಗಳಿಂದ ಈ ಆಚರಣೆಗಳನ್ನು ಜಾರಿಗೊಳಿಸುತ್ತಾರೆ. ಕೆಲವರು ಮಕ್ಕಳಿಲ್ಲದಂತಹ ದಂಪತಿಗಳು ದೇವಿಯನ್ನೇ ತನ್ನ ಮಗಳೆಂದು ಭಾವಿಸಿ ಅವಳನ್ನು ಪ್ರತಿದಿನವೂ ಪೂಜಿಸಿ ಒಂದು ಮಾಸ ಸಂಪೂರ್ಣವಾದ ಬಳಿಕ ಕನ್ಯಾದಾನ ಮಾಡುವ ಮುಖಾಂತರ ಪುಣ್ಯ ಪ್ರಾಪ್ತಿಗಾಗಿ ಈ ಒಂದು ಕೆಲವು ಸಂಪ್ರದಾಯಗಳನ್ನು ಪ್ರಾರಂಭಿಸುತ್ತಾರೆ. ಇನ್ನು ಕೆಲವರು ಗ್ರಾಮ ದೇವತೆಯನ್ನು ದೇಗುಲಗಳಲ್ಲಷ್ಟೇ ಅಲ್ಲದೆ ಮನೆಗಳಲ್ಲಿ, ಬೀದಿಗಳಲ್ಲಿ ಆರಾಧನೆ ಮಾಡುವ ಸಲುವಾಗಿ ದೇವಿಯನ್ನು ಕೂತಿರುವ ಭಂಗಿಯಲ್ಲಿ ಕೊಂತಮ್ಮನ ನಾಮಾಂಕಿತದಿಂದ ಪೂಜಿಸಲು ಪ್ರಾರಂಭಿಸುತ್ತಾರೆ. ಈ ರೀತಿ ಕತ್ತಲೆಯಲ್ಲಿ ತಮ್ಮ ಬೆಳಕಿನ ಜೀವನದ ಆಧಾರವಾಗಿರಿಸಿಕೊಂಡು ದೇವಿಯನ್ನು ಅಂಗಳದ ಅಂಕಣದಲ್ಲಿ ಕೂರಿಸಿ ಅವಳ ಸುತ್ತೆಲ್ಲ ದೀಪಗಳನ್ನು ಹಚ್ಚಿ ದೇವಿಯ ಗುಣಗಾನವನ್ನು ಮಾಡುತ್ತಾ ಭಕ್ತಿಯಲ್ಲಿ ತಮ್ಮ ಜೀವನದ ಸಾರ್ಥಕತೆಯನ್ನು ಕಾಣುವ ಸಲುವಾಗಿ ಗ್ರಾಮಸ್ಥರು ಈ ರೀತಿಯ ಆಚರಣೆಗಳನ್ನು ಜಾರಿಗೊಳಿಸುತ್ತಾರೆ. ಈ ರೀತಿಯ ವಿಶೇಷ ಸಂಪ್ರದಾಯಗಳು ಇಂದಿಗೂ Udburu ಗ್ರಾಮದಲ್ಲಿ ತಲೆಮಾರುಗಳಿಂದ ನಡೆಸಿಕೊಂಡು ಬಂದಿರುವುದು ವಿಶೇಷ. ವಿವಾಹ ಮಹೋತ್ಸವದಲ್ಲಿ ನಡೆಸುವ ರೀತಿ ವಿಶೇಷ ಭಕ್ಷ್ಯ ಭೋಜ್ಯಗಳನ್ನು ಕೂಡ ದೇವಿಗೆ ಮಾಡಲಾಗುತ್ತದೆ. ಈ ಸಂದರ್ಭದಲ್ಲಿ ಮನೆಗಳಲ್ಲಿ ಸಿಹಿ ತಿನಿಸಿನ ಪದಾರ್ಥ ಮಾಡಿ ವಠಾರದ ಜನರನ್ನು ಕರೆದು ಊಟವನ್ನು ನೀಡಿ ದೇವಿಯ ಕಲ್ಯಾಣೋತ್ಸವವನ್ನು ಬಹಳ ವಿಜೃಂಭಣೆಯಿಂದ ಮಾಡಲಾಗುತ್ತದೆ. ಈ ಆಚರಣೆಯು ವಿಶೇಷವಾಗಿ ರಾತ್ರಿ ಸಮಯದಲ್ಲಿ ಪ್ರಾರಂಭಿಸಿ ಸರಿಸುಮಾರು ಹತ್ತು ಹನ್ನೊಂದು ಗಂಟೆಯಲ್ಲಿ ಸಮಾಪ್ತಿ ಮಾಡಲಾಗುತ್ತದೆ. ದೇವಿಯನ್ನು ವಿಶೇಷವಾಗಿ ಮದುಮಗಳ ರೀತಿ ಅಲಂಕರಿಸಿ ವಿವಾಹದ ಬಳಿಕ ಪಕ್ಕದ ಮನೆಯನ್ನು ಗಂಡನ ಮನೆ ಎಂದು ಭಾವಿಸಿ ದೇವಿಯನ್ನು ಕಳುಹಿಸಿಕೊಡಲಾಗುತ್ತದೆ. ಇದು ಈ ಆಚರಣೆಯ ಕೊನೆಯ ಹಂತವಾಗಿದೆ. ಇನ್ನು ಮಣ್ಣಿನ ಪ್ರತಿಮೆಯನ್ನು ಹುಳ್ಳಿಯವಲ ಅಥವಾ ಉಚ್ಚಳ್ಳು ಹೂವಿನವಲ, ರಾಗಿಯ ಹೊಲದಲ್ಲಿ ಇರಿಸಲಾಗುತ್ತದೆ. ಇದು ಹಿಂದೆ ಪೂರ್ವಜರು ಮಾಡಿಕೊಂಡು ಬಂದಿರುವ ಸಂಪ್ರದಾಯವಾಗಿದೆ. ಇದಾದ ಬಳಿಕ ದೇವಿಯನ್ನು ಪುಷ್ಪಗಳಿಂದ ಮುಚ್ಚಿ ಕುಕ್ಕೆಯಲ್ಲಿರಿಸಿ ದೇವಿಯನ್ನು ಭದ್ರಪಡಿಸಲಾಗುತ್ತದೆ. ಇನ್ನು ಮುಂದಿನ ವರ್ಷ ಬರುವಂತಹ ಕಾರ್ತೀಕ ಮಾಸದ ದೀಪಾವಳಿಯ ಹಬ್ಬದ ಸಂದರ್ಭದಲ್ಲಿ ಮತ್ತೊಮ್ಮೆ ದೇವಿಯನ್ನು ಹೊರಾಂಗಣದಲ್ಲಿ ಪೂಜಿಸಲು ಪ್ರಾರಂಭಿಸುತ್ತಾರೆ. ಇದು ಕೊಂತಮ್ಮ ದೇವಿಯ ಪೂಜೆ ಮಾಡುವುದರ ಆಚರಣೆಯ ಹಿಂದಿರುವ ಕಥೆಯಾಗಿದೆ. ಇನ್ನು ದೇವಿಯ ಮತ್ತೊಂದು ವಿಶೇಷತೆಯ ಬಗ್ಗೆ ನೋಡುವುದಾದರೆ, ದೇವಿಯನ್ನು ಗೌರಿ ಸ್ವರೂಪದಲ್ಲಿ ತಮ್ಮ ಮೊಡಲಿಗೆ ಹಾಕಿಸಿಕೊಳ್ಳುವುದರಿಂದ ಸಂತಾನ ಸಮಸ್ಯೆ ಪರಿಹಾರವಾಗಿ ಗೌರಿಯ ಕೃಪೆಯಿಂದ ಸಂತಾನ ಪ್ರಾಪ್ತಿಯಾಗುತ್ತದೆನ್ನುವುದು ನಂಬಿಕೆಯಾಗಿದೆ. ಇಂದಿಗೂ ಈ ರೀತಿಯ ಆಚರಣೆಗಳು ಗ್ರಾಮಗಳಲ್ಲಿ ಜೀವಂತವಾಗಿದ್ದು, ಪ್ರತಿ ಜನರು ಈ ಒಂದು ಆಚರಣೆಗಳನ್ನು ವಿಶೇಷವಾಗಿ ಭಕ್ತಿಯಿಂದ ಆರಾಧಿಸುತ್ತಿದ್ದಾರೆ. ಇದಿಷ್ಟು ಗ್ರಾಮ ದೇವತೆಯ ಮತ್ತೊಂದು ಸ್ವರೂಪವಾದ ಕೊಂತಮ್ಮ ದೇವಿಯ ಹಿಂದಿರುವ ಕಥೆಯಾಗಿದೆ. ಮುಂದಿನ ವಿಡಿಯೋನಲ್ಲಿ ಸಿಗೋಣ. ಅಲ್ಲಿಯವರೆಗೂ ತಮ್ಮ ಆರೋಗ್ಯದ ಮೇಲೆ ಗಮನವಿರಲಿ. ಧನ್ಯವಾದಗಳು.